ಮೊಟ್ಟೆ ತಿಂದ್ರೆ ಕ್ಯಾನ್ಸರ್ ಬರುತ್ತಾ? ಇಂಥದ್ದೊಂದು ವದಂತಿ egg ಪ್ರಿಯರಿಗೆ ಶಾಕ್ ಕೊಟ್ಟಿದೆ. ಹಾಗಾದ್ರೆ ಮೊಟ್ಟೆ ತಿನ್ನೋದು ಎಷ್ಟು ಸೇಫ್? ಈ ಬಗ್ಗೆ ಸ್ವತಃ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದೇನು ನೀವೇ ನೋಡಿ.
ಮಾನ್ಯ ಸಭಾಪತಿಗಳೇ, ಈಗ ಈ ಮೊಟ್ಟೆ ವಿಚಾರದಲ್ಲಿ ಈಗ ಬಹಳಷ್ಟು ಅದು ಚರ್ಚೆಗೆ ಆಗಿರುವಂತದ್ದು. ಈಗ ನಾ ಅದ್ರ ಬಗ್ಗೆ ಪೂರ್ತಿವಾದಂತ ಮಾಹಿತಿಯನ್ನ ನಾವು ತರ್ಸ್ಕೊಳ್ಬೇಕಾಗ್ತದೆ. ಮೊಟ್ಟೆ ವಿಚಾರದಲ್ಲಿ ಸಾರ್ವಜನಿಕವಾಗಿ ಸಾರ್ವಜನಿಕ ವಲಯದಲ್ಲಿ ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ.
ಮೊಟ್ಟೆ ಬಳಕೆಯಿಂದ ಕ್ಯಾನ್ಸರ್ ಬರುತ್ತಿದೆ ಎಂದು ಎಗೋಸ್ ಕಂಪನಿ ಅಪಪ್ರಚಾರ ಮಾಡುವ ಪ್ರಯತ್ನವನ್ನು ಮಾಡಿರುತ್ತದೆ.
ಕಲಬೆರಕೆ, ಎಲ್ಲವೂ ಕಲಬೆರಕೆ. ಯಾವುದು ತಿಂದ್ರೆ ಬೆಸ್ಟ್, ಯಾವುದು ಒಳ್ಳೆಯದು, ಯಾವುದ್ರಲ್ಲಿ ಕೆಮಿಕಲ್ ಇರುತ್ತೆ, ಯಾವುದ್ರಲ್ಲಿ ಕೆಮಿಕಲ್ ಇರಲ್ಲ, ಹೀಗೆ ನೂರೆಂಟು ಪ್ರಶ್ನೆಗಳು ಪ್ರತಿದಿನವೂ ಕಾಡೋಕೆ ಶುರುವಾಗಿವೆ. ಇದರ ನಡುವೆ ಮೊಟ್ಟೆ ತಿಂದ್ರೆ ಕ್ಯಾನ್ಸರ್ ಬರುತ್ತೆ ಅನ್ನೋ ವದಂತಿ ಕೂಡ ಹಬ್ಬಿದೆ. ಕೋಳಿ ಮೊಟ್ಟೆ ವಿರುದ್ಧ ವ್ಯವಸ್ಥಿತ ಅಪಪ್ರಚಾರ, ವದಂತಿಗೆ ಕಿವಿಗೊಡದಿರಿ ಎಂದ ಆರೋಗ್ಯ ಸಚಿವ. ಮೊಟ್ಟೆಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶವಿದೆ, ಬ್ರ್ಯಾಂಡ್ ಮೊಟ್ಟೆಗಳಷ್ಟೇ ಅಲ್ಲ, ಎಲ್ಲಾ ಮೊಟ್ಟೆಗಳಿಂದಲೂ ಕ್ಯಾನ್ಸರ್ ಬರುತ್ತೆ ಅಂತ ವದಂತಿ ಹಬ್ಬಿತ್ತು. ಈ ವಿಚಾರ ವಿಧಾನ ಪರಿಷತ್ನಲ್ಲಿ ಪ್ರತಿಧ್ವನಿಸಿತ್ತು. ಇದಕ್ಕೆ ಉತ್ತರಿಸಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಇದೊಂದು ಗಾಳಿ ಸುದ್ದಿ, ಅನಾವಶ್ಯಕ ವಿಚಾರಗಳಿಗೆ ಕಿವಿ ಕೊಡಬೇಡಿ ಎಂದು ಮನವಿ ಮಾಡಿದ್ರು.
ಮತ್ತು ಬೇರೆ ಮೊಟ್ಟೆಗಳನ್ನು ಕೂಡ ನಾವು ಒಂದು ಸ್ಯಾಂಪಲ್ಗಳು ತಗೊಂಡಿದೀವಿ. ವರದಿ ಬರೋದಕ್ಕೆ ಒಂದು ಮೂರ್ನಾಲ್ಕು ದಿವಸ, ಇನ್ನೊಂದು ನಾಲ್ಕೈದು ದಿವಸ ಆಗ್ತದೆ. ಸೊ ಅದು ಬಂದ್ಮೇಲೆ ಮುಂದಿನ ಕ್ರಮ ತಗೊಳ್ಬಹುದು. ಆದ್ರೆ ಮೊಟ್ಟೆ ವಿಚಾರದಲ್ಲಿ ಸಾರ್ವಜನಿಕವಾಗಿ ಸಾರ್ವಜನಿಕ ವಲಯದಲ್ಲಿ ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದ್ರೆ ಇದು ಅನಾವಶ್ಯಕವಾಗಿ ಯಾವುದೋ ಒಂದು ಸುದ್ದಿ ಬಂದಿದ ತಕ್ಷಣ ಅದನ್ನ ದೊಡ್ಡದಾಗಿ ಅದಕ್ಕೆಲ್ಲ ಕಡೆ ಪ್ರಚಾರ ಸಿಕ್ಕುವಂತದ್ದು ಆಗ್ತದೆ. ಆದ್ರೆ ನಮ್ಮ ಎಚ್ಚರಿಕೆ ವಹಿಸ್ತಕ್ಕಂಥದ್ದು ಮತ್ತು ನಾವೇನು ಅದನ್ನ ವಿಚ ತನಿಖೆ ಅದು ವಿಚಾರಣೆ ಮಾಡ್ತಕ್ಕಂಥದ್ದು ಏನಿದೆ ಅದನ್ನ ನಾವು ಮಾಡಿಸ್ತೀವಿ. ಆದ್ರೆ ನಾನು ಹೋದ ವರ್ಷ ಮಾಡಿದಾಗ ಎಲ್ಲ ಒಳ್ಳೆ ಕ್ವಾಲಿಟಿನೇ ಇದ್ದ ಇದ್ದಂತ ಒಂದು ವರದಿ ಕೂಡ ಇದೆ ನಮ್ಮ ಹತ್ರ. ಈಗ ಇದನ್ನು ಕೂಡ ಮತ್ತೊಮ್ಮೆ ಮಾಡಿಸ್ತಾ ಇದ್ದೀನಿ.
ಕೋಳಿ ಉದ್ಯಮ ಗುರಿಯಾಗಿಸಿಕೊಂಡು ಅಪಪ್ರಚಾರ. ಇನ್ನು ವಿಧಾನ ಪರಿಷತ್ನಲ್ಲಿ ಮಾತನಾಡಿದ ರಮೇಶ್ ಬಾಬು, ಮೊಟ್ಟೆ ಬಳಕೆಯಿಂದ ಕ್ಯಾನ್ಸರ್ ಬರುತ್ತೆ ಎಂದು ಅಪಪ್ರಚಾರ ಮಾಡ್ತಿದ್ದಾರೆ, ಹೀಗಾಗಿ ನಕಲಿ ಕಂಪನಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ರು.
ದೂರ ಹೋಗಿ ಹಿಂಗ್
ಕರ್ನಾಟಕ ರಾಜ್ಯ ಸರ್ಕಾರವು ಇಂತಹ ಅಪಪ್ರಚಾರ ಮಾಡುವ ನಕಲಿ ಕಂಪನಿಗಳ ವಿರುದ್ಧ ನೇರವಾಗಿ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿರುತ್ತದೆ. ದೇಶದಲ್ಲಿ ಮೊಟ್ಟೆ ಉದ್ಯಮವನ್ನು, ಕೋಳಿ ಉದ್ಯಮವನ್ನು ಗುರಿಯಾಗಿಸಿಕೊಂಡು ಈ ರೀತಿಯ ಅಪಪ್ರಚಾರ ಮಾಡಲಾಗಿರುತ್ತದೆ. ಜನರಲ್ಲಿ ತಪ್ಪು ಭಾವನೆ ಉಂಟು ಮಾಡುವ ಉದ್ದೇಶದಿಂದ ಮತ್ತು ಕುಕ್ಕಟ ಉದ್ಯಮಕ್ಕೆ ಘಾಸಿಗೊಳಿಸುವ ದುರುದ್ದೇಶದಿಂದ ಇಂತಹ ಅಪಪ್ರಚಾರ ಮಾಡಲಾಗಿದ್ದು, ರಾಜ್ಯ ಸರ್ಕಾರದ ಆರೋಗ್ಯ ಇಲಾಖೆ ಕೂಡಲೇ ಇವರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕೆಂದು ಕೋರುತ್ತೇನೆ.
ಮೊಟ್ಟೆ ಸೇವಿಸಿದ್ರೆ ಕ್ಯಾನ್ಸರ್ ಬರುತ್ತೆ ಅನ್ನೋದು ಗಾಳಿ ಸುದ್ದಿ, ಇದೊಂದು ಷಡ್ಯಂತ್ರ ಇರಬಹುದು ಅಂತ ರಿಪಬ್ಲಿಕ್ ವರದಿ ಬಿತ್ತರಿಸಿತ್ತು. ಇದನ್ನೇ ಇದೀಗ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಪುನರ್ ಉಚ್ಚರಿಸಿದ್ದಾರೆ. Bureau report, Republic Kannada.
ಮೊಟ್ಟೆ ತಿಂದ್ರೆ ಕ್ಯಾನ್ಸರ್ ಬರುತ್ತಾ? ಇಂಥದ್ದೊಂದು ವದಂತಿ egg ಪ್ರಿಯರಿಗೆ ಶಾಕ್ ಕೊಟ್ಟಿದೆ. ಹಾಗಾದ್ರೆ ಮೊಟ್ಟೆ ತಿನ್ನೋದು ಎಷ್ಟು ಸೇಫ್? ಈ ಬಗ್ಗೆ ಸ್ವತಃ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದೇನು, ನೀವೇನು?
ಮಾನ್ಯ ಸಭಾಪತಿಗಳೇ, ಈಗ ಈ ಮೊಟ್ಟೆ ವಿಚಾರದಲ್ಲಿ ಈಗ ಬಹಳಷ್ಟು ಅದು ಚರ್ಚೆಗೆ ಆಗಿರುವಂತದ್ದು. ಈಗ ನಾ ಅದ್ರ ಬಗ್ಗೆ ಪೂರ್ತಿವಾದಂತ ಮಾಹಿತಿಯನ್ನ ನಾವು ತರ್ಸ್ಕೊಳ್ಬೇಕಾಗ್ತದೆ. ಮೊಟ್ಟೆ ವಿಚಾರದಲ್ಲಿ ಸಾರ್ವಜನಿಕವಾಗಿ ಸಾರ್ವಜನಿಕ ವಲಯದಲ್ಲಿ ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ.
ಮೊಟ್ಟೆ ಬಳಕೆಯಿಂದ ಕ್ಯಾನ್ಸರ್ ಬರುತ್ತಿದೆ ಎಂದು ಎಗೋಸ್ ಕಂಪನಿ ಅಪಪ್ರಚಾರ ಮಾಡುವ ಪ್ರಯತ್ನವನ್ನು ಮಾಡಿರುತ್ತದೆ.
ಕಲಬೆರಕೆ, ಎಲ್ಲವೂ ಕಲಬೆರಕೆ. ಯಾವುದು ತಿಂದ್ರೆ ಬೆಸ್ಟ್, ಯಾವುದು ಒಳ್ಳೆಯದು, ಯಾವುದ್ರಲ್ಲಿ ಕೆಮಿಕಲ್ ಇರುತ್ತೆ, ಯಾವುದ್ರಲ್ಲಿ ಕೆಮಿಕಲ್ ಇರಲ್ಲ, ಹೀಗೆ ನೂರೆಂಟು ಪ್ರಶ್ನೆಗಳು ಪ್ರತಿದಿನವೂ ಕಾಡೋಕೆ ಶುರುವಾಗಿವೆ. ಇದರ ನಡುವೆ ಮೊಟ್ಟೆ ತಿಂದ್ರೆ ಕ್ಯಾನ್ಸರ್ ಬರುತ್ತೆ ಅನ್ನೋ ವದಂತಿ ಕೂಡ ಹಬ್ಬಿದೆ. ಕೋಳಿ ಮೊಟ್ಟೆ ವಿರುದ್ಧ ವ್ಯವಸ್ಥಿತ ಅಪಪ್ರಚಾರ, ವದಂತಿಗೆ ಕಿವಿಗೊಡದಿರಿ ಎಂದ ಆರೋಗ್ಯ ಸಚಿವ. ಮೊಟ್ಟೆಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶವಿದೆ, ಬ್ರ್ಯಾಂಡ್ ಮೊಟ್ಟೆಗಳಷ್ಟೇ ಅಲ್ಲ, ಎಲ್ಲಾ ಮೊಟ್ಟೆಗಳಿಂದಲೂ ಕ್ಯಾನ್ಸರ್ ಬರುತ್ತೆ ಅಂತ ವದಂತಿ ಹಬ್ಬಿತ್ತು. ಈ ವಿಚಾರ ವಿಧಾನ ಪರಿಷತ್ನಲ್ಲಿ ಪ್ರತಿಧ್ವನಿಸಿತ್ತು. ಇದಕ್ಕೆ ಉತ್ತರಿಸಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಇದೊಂದು ಗಾಳಿ ಸುದ್ದಿ, ಅನಾವಶ್ಯಕ ವಿಚಾರಗಳಿಗೆ ಕಿವಿ ಕೊಡಬೇಡಿ ಎಂದು ಮನವಿ ಮಾಡಿದ್ರು.
ಮತ್ತು ಬೇರೆ ಮೊಟ್ಟೆಗಳನ್ನು ಕೂಡ ನಾವು ಸ್ಯಾಂಪಲ್ಗಳು ತಗೊಂಡಿದೀವಿ. ವರದಿ ಬರೋದಕ್ಕೆ ಒಂದು ಮೂರ್ನಾಲ್ಕು ದಿವಸ, ಇನ್ನೊಂದು ನಾಲ್ಕೈದು ದಿವಸ ಆಗ್ತದೆ. ಸೊ ಅದು ಬಂದ್ಮೇಲೆ ಮುಂದಿನ ಕ್ರಮ ತಗೊಳ್ಬಹುದು. ಆದ್ರೆ ಮೊಟ್ಟೆ ವಿಚಾರದಲ್ಲಿ ಸಾರ್ವಜನಿಕವಾಗಿ ಸಾರ್ವಜನಿಕ ವಲಯದಲ್ಲಿ ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದ್ರೆ ಇದು ಅನಾವಶ್ಯಕವಾಗಿ ಯಾವುದೋ ಒಂದು ಸುದ್ದಿ ಬಂದಿದ ತಕ್ಷಣ ಅದನ್ನ ದೊಡ್ಡದಾಗಿ ಅದಕ್ಕೆಲ್ಲ ಕಡೆ ಪ್ರಚಾರ ಸಿಕ್ಕುವಂತದ್ದು ಆಗ್ತದೆ. ಆದ್ರೆ ನಮ್ಮ ಎಚ್ಚರಿಕೆ ವಹಿಸ್ತಕ್ಕಂಥದ್ದು ಮತ್ತು ನಾವೇನು ಅದನ್ನ ವಿಚ ತನಿಖೆ ಅದು ವಿಚಾರಣೆ ಮಾಡ್ತಕ್ಕಂಥದ್ದು ಏನಿದೆ ಅದನ್ನ ನಾವು ಮಾಡಿಸ್ತೀವಿ. ಆದ್ರೆ ನಾನು ಹೋದ ವರ್ಷ ಮಾಡಿದಾಗ ಎಲ್ಲ ಒಳ್ಳೆ ಕ್ವಾಲಿಟಿನೇ ಇದ್ದ ಇದ್ದಂತ ಒಂದು ವರದಿ ಕೂಡ ಇದೆ ನಮ್ಮ ಹತ್ರ. ಈಗ ಇದನ್ನು ಕೂಡ ಮತ್ತೊಮ್ಮೆ ಮಾಡಿಸ್ತಾ ಇದ್ದೀನಿ.
ಕೋಳಿ ಉದ್ಯಮ ಗುರಿಯಾಗಿಸಿಕೊಂಡು ಅಪಪ್ರಚಾರ. ಇನ್ನು ವಿಧಾನ ಪರಿಷತ್ನಲ್ಲಿ ಮಾತನಾಡಿದ ರಮೇಶ್ ಬಾಬು, ಮೊಟ್ಟೆ ಬಳಕೆಯಿಂದ ಕ್ಯಾನ್ಸರ್ ಬರುತ್ತೆ ಎಂದು ಅಪಪ್ರಚಾರ ಮಾಡ್ತಿದ್ದಾರೆ, ಹೀಗಾಗಿ ನಕಲಿ ಕಂಪನಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ರು.
ದೂರ ಹೋಗಿ ನೀನು.
ಕರ್ನಾಟಕ ರಾಜ್ಯ ಸರ್ಕಾರವು ಇಂತಹ ಅಪಪ್ರಚಾರ ಮಾಡುವ ನಕಲಿ ಕಂಪನಿಗಳ ವಿರುದ್ಧ ನೇರವಾಗಿ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿರುತ್ತದೆ. ದೇಶದಲ್ಲಿ ಮೊಟ್ಟೆ ಉದ್ಯಮವನ್ನು, ಕೋಳಿ ಉದ್ಯಮವನ್ನು ಗುರಿಯಾಗಿಸಿಕೊಂಡು ಈ ರೀತಿಯ ಅಪಪ್ರಚಾರ ಮಾಡಲಾಗಿರುತ್ತದೆ. ಜನರಲ್ಲಿ ತಪ್ಪು ಭಾವನೆ ಉಂಟು ಮಾಡುವ ಉದ್ದೇಶದಿಂದ ಮತ್ತು ಕುಕ್ಕಟ ಉದ್ಯಮಕ್ಕೆ ಘಾಸಿಗೊಳಿಸುವ ದುರುದ್ದೇಶದಿಂದ ಇಂತಹ ಅಪಪ್ರಚಾರ ಮಾಡಲಾಗಿದ್ದು, ರಾಜ್ಯ ಸರ್ಕಾರದ ಆರೋಗ್ಯ ಇಲಾಖೆ ಕೂಡಲೇ ಇವರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕೆಂದು ಕೋರುತ್ತೇನೆ.
ಮೊಟ್ಟೆ ಸೇವಿಸಿದ್ರೆ ಕ್ಯಾನ್ಸರ್ ಬರುತ್ತೆ ಅನ್ನೋದು ಗಾಳಿ ಸುದ್ದಿ, ಇದೊಂದು ಷಡ್ಯಂತ್ರ ಇರಬಹುದು ಅಂತ ರಿಪಬ್ಲಿಕ್ ವರದಿ ಬಿತ್ತರಿಸಿತ್ತು. ಇದನ್ನೇ ಇದೀಗ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಪುನರ್ ಉಚ್ಚರಿಸಿದ್ದಾರೆ. Bureau report, Republic Kannada.
ಮೊಟ್ಟೆ ತಿಂದ್ರೆ ಕ್ಯಾನ್ಸರ್ ಬರುತ್ತಾ? ಇಂಥದ್ದೊಂದು ವದಂತಿ egg ಪ್ರಿಯರಿಗೆ ಶಾಕ್ ಕೊಟ್ಟಿದೆ. ಹಾಗಾದ್ರೆ ಮೊಟ್ಟೆ ತಿನ್ನೋದು ಎಷ್ಟು ಸೇಫ್? ಈ ಬಗ್ಗೆ ಸ್ವತಃ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದೇನು, ನೀವೇನು?
ಮಾನ್ಯ ಸಭಾಪತಿಗಳೇ, ಈಗ ಈ ಮೊಟ್ಟೆ ವಿಚಾರದಲ್ಲಿ ಈಗ ಬಹಳಷ್ಟು ಅದು ಚರ್ಚೆಗೆ ಆಗಿರುವಂತದ್ದು. ಈಗ ನಾ ಅದ್ರ ಬಗ್ಗೆ ಪೂರ್ತಿವಾದಂತ ಮಾಹಿತಿಯನ್ನ ನಾವು ತರ್ಸ್ಕೊಳ್ಬೇಕಾಗ್ತದೆ. ಮೊಟ್ಟೆ ವಿಚಾರದಲ್ಲಿ ಸಾರ್ವಜನಿಕವಾಗಿ ಸಾರ್ವಜನಿಕ ವಲಯದಲ್ಲಿ ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ.
ಮೊಟ್ಟೆ ಬಳಕೆಯಿಂದ ಕ್ಯಾನ್ಸರ್ ಬರುತ್ತಿದೆ ಎಂದು ಎಗೋಸ್ ಕಂಪನಿ ಅಪಪ್ರಚಾರ ಮಾಡುವ ಪ್ರಯತ್ನವನ್ನು ಮಾಡಿರುತ್ತದೆ.
ಕಲಬೆರಕೆ, ಎಲ್ಲವೂ ಕಲಬೆರಕೆ. ಯಾವುದು ತಿಂದ್ರೆ ಬೆಸ್ಟ್, ಯಾವುದು ಒಳ್ಳೆಯದು, ಯಾವುದ್ರಲ್ಲಿ ಕೆಮಿಕಲ್ ಇರುತ್ತೆ, ಯಾವುದ್ರಲ್ಲಿ ಕೆಮಿಕಲ್ ಇರಲ್ಲ, ಹೀಗೆ ನೂರೆಂಟು ಪ್ರಶ್ನೆಗಳು ಪ್ರತಿದಿನವೂ ಕಾಡೋಕೆ ಶುರುವಾಗಿವೆ. ಇದರ ನಡುವೆ ಮೊಟ್ಟೆ ತಿಂದ್ರೆ ಕ್ಯಾನ್ಸರ್ ಬರುತ್ತೆ ಅನ್ನೋ ವದಂತಿ ಕೂಡ ಹಬ್ಬಿದೆ. ಕೋಳಿ ಮೊಟ್ಟೆ ವಿರುದ್ಧ ವ್ಯವಸ್ಥಿತ ಅಪಪ್ರಚಾರ, ವದಂತಿಗೆ ಕಿವಿಗೊಡದಿರಿ ಎಂದ ಆರೋಗ್ಯ ಸಚಿವ. ಮೊಟ್ಟೆಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶವಿದೆ, ಬ್ರ್ಯಾಂಡ್ ಮೊಟ್ಟೆಗಳಷ್ಟೇ ಅಲ್ಲ, ಎಲ್ಲಾ ಮೊಟ್ಟೆಗಳಿಂದಲೂ ಕ್ಯಾನ್ಸರ್ ಬರುತ್ತೆ ಅಂತ ವದಂತಿ ಹಬ್ಬಿತ್ತು. ಈ ವಿಚಾರ.